ಒಂದು ಅಲ್ಲಿ ನಮ್ಮ ರಿಜ್ವಾನ್ ಸಾಹೇಬ್ರು ಕೊಟ್ಟರೆ ಗೆಲ್ಬೋದು, ಇಲ್ಲ ನಮ್ಮ ಹ್ಯಾರಿಸ್ ಸಾಹೇಬ್ರಿಗೆ ಕೊಟ್ಟರೆ ಗೆಲ್ಬೋದು, ಇಲ್ಲ ಅಂದರೆ ನನಗೆ ಕೊಟ್ಟರೆ ಗೆಲ್ಬೋದು, ಇಲ್ಲ ಬೇರೆ ಯಾರು ಕೊಟ್ರೂ ಅಲ್ಲಿ ಈ ಕ್ಷೇತ್ರದಲ್ಲಿ ಬೆಂಗಳೂರು ಸೆಂಟ್ರಲಲ್ಲಿ ಗೆಲ್ಲಕ್ಕೆ ಭಾಳ ಕಷ್ಟ ಇದೆ. ಕಷ್ಟ ಇರೋದ್ರಿಂದ ನಾನು ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮತ್ತು ವೇಣುಗೋಪಾಲ್ ಸಾಹೇಬ್ರಿಗೆ, ಸುರ್ಜೇವಾಲಾ ಸಾಹೇಬ್ರಿಗೆ ನಾನು ಮನವಿ ಮಾಡಿ ಕೇಳ್ಕೊಳ್ಳೋದಂದರೆ, ಒಂದೊಂದು ಸೀಟನ್ನು ನಮಗೆ ಕಾಂಗ್ರೆಸ್ ಪಾರ್ಟಿಗೆ ಇಂಪಾರ್ಟೆಂಟ್ ಇದೆ. ಲಾಸ್ಟ್ ಟೈಮ್ ಆಗಿರೋ ತಪ್ಪು ಈ ಸಲಿ ಮಾಡಬೇಡಿ. ಈಗ KGF Babu ಅಂದರೆ ಒಂದು ಫೆಮಿಲರ್ ಫಿಗರ್. KGF Babu ಅಂದರೆ ಎಲ್ಲರಿಗೂ ಗೊತ್ತಿದೆ. ಭಾಳ ಜನನೂ ನನಗೆ ಹಿಂದೂ ಮುಸ್ಲಿಂ ಅಂತ ನನಗೆ ಯಾರೂ ನೋಡೋರಲ್ಲ. ಎಲ್ಲ ನಮ್ಮಿಂದ ಬಡವ್ರ ಕುಟುಂಬದ ಬಂದವನಪ್ಪ, ಅವ್ನು ಕೆಲಸ ಮಾಡೋವನು, ಅವನು ದುಡ್ಡಕ್ಕೆ ಆಸೆ ಪಡೋವನಲ್ಲ, ಅವನಿಗೆ ದೇವ್ರು ಕೊಟ್ಟಂಗೆ ಅವನ ಹತ್ರ ಎಲ್ಲ ಇದೆ, ನಮ್ಮ ಸೇವೆ ಮಾಡೋಕ್ಕೆ ಬರ್ತಾ ಇದ್ದಾನೆ ಅಂತ ಎಲ್ಲರ ಮನಸ್ಸಲ್ಲಿ KGF Babu ಅಂದರೆ ಒಂದು ಗೌರವ ಇದೆ, ಒಂದು ಮರ್ಯಾದೆ ಇದೆ. ನಾನು ಹೇಳೋಕ್ಕೇನೆಂದರೆ ನನಗೆ ಸುಳ್ಳು ಹೇಳೋಕ್ಕೆ ಬರೋದಿಲ್ಲ, ನಾನು ಅಹಂಕಾರದಿಂದ ಮಾತಾಡ್ತಾ ಇಲ್ಲ, ಇದು ಸತ್ಯಾಂಶ. ಈ ಬ್ಯಾಂಗ್ಳೂರು ಸೆಂಟ್ರಲ್ ಕೊಡಬೇಕಂದ್ರೆ ಫೇಸ್ ವ್ಯಾಲ್ಯೂ ಇರಬೇಕು. ನಮ್ಮ ಜಾರ್ಜ್ ಸಾಹೇಬ್ರು ಕೊಟ್ಟರೆ ಗೆಲ್ಬೋದು, ನಮ್ಮ ರಿಜ್ವಾನ್ ಸಾಹೇಬ್ರು ಕೊಟ್ಟರೆ ಗೆಲ್ಬೋದು, ನಮ್ಮ ಹ್ಯಾರಿಸ್ ಸಾಹೇಬ್ರಿಗೆ ಕೊಟ್ಟರೆ ಗೆಲ್ಬೋದು. ಬೇರೆ ಯಾವ ಹೆಸರಲ್ಲಿನೂ ಕೊಟ್ಟರೆ ಇಲ್ಲಿ ಗೆಲ್ಲಕ್ಕೆ ಭಾಳ ಕಷ್ಟ ಇದೆ. KJ Babu ಕೊಟ್ಟರೆ ಗೆಲ್ಬೋದು. ನಾನೆಲ್ಲ ಹೇಳ್ತಾ ಇರೋದು ಇದು ಜನಗಳ ಮಧ್ಯದಿಂದ ಮಾತುಗಳು ಬರ್ತಾ ಇರೋದು. ಜನ ಇದೆಲ್ಲ ತೀರ್ಮಾನ ಮಾಡಿ ಸಾವಿರಾರು ಜನ ಬಂದು ನನಗೆ ಈ ಥರ ಇದೆ ಸರ್, ಕಾಂಗ್ರೆಸ್ಗೆ ಒಂದು ಸೀಟ್ ಗೆಲ್ಲಬೇಕಂದ್ರೆ ಇಂಥ 4 ಜನಕ್ಕೆ ಕೊಟ್ಟರೆ ಮೈನಾರಿಟಿದಿಂದ ಇದು ಗೆಲ್ಬೋದು, ಇಲ್ಲ ಅಂದರೆ ಇಲ್ಲಿ ಟಫ್ ಇದೆ ಸರ್. PC Mohan ಮುಂದೆ ಗೆಲ್ಲಕ್ಕೆ ಭಾಳ ಟಫ್ ಇದೆ, ಅಷ್ಟು ಸುಲಭ ಅಲ್ಲ. ಬೇರೆ ಯಾರು ಕೊಟ್ರೂ ಗೆಲ್ಲಕ್ಕೆ ಸಾಧ್ಯವಿಲ್ಲ. ಇದು ರಾಂಗ್ ಡಿಸಿಷನ್ ತಗೋಬೇಡಿ. ನಾನು ಮನವಿ ಮಾಡಿ ರಿಕ್ವೆಸ್ಟ್ ಮಾಡಿ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು DK Shivakumar ಸಾಹೇಬ್ರಿಗೆ, ಈ ದೇಶ ಈ ರಾಜ್ಯಕ್ಕೆ ಅವರೆಲ್ಲ ಪ್ರಾಣ ಕೊಟ್ಟು ಈ ದೇಶಕ್ಕೆ ಈ ರಾಜ್ಯಕ್ಕೆ ಕಾಪಾಡಿದ್ದವನು, ರಾತ್ರಿ ಹಗಲು 24 ಅವರ್ಸ್ ಕೆಲಸ ಮಾಡೋರು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ DK Shivakumar ಸಾಹೇಬರು. ಅವರಿಂದ ಈ ಪಾರ್ಟಿ ಸ್ಟೇಟಲ್ಲಿ ಇದೆ. ನನಗೆ ಒಂದು ಆಸೆ ಏನಂದರೆ ರಾಹುಲ್ ಗಾಂಧಿ ಅವ್ರಿಗೆ ಪ್ರೈಮ್ ಮಿನಿಸ್ಟರ್ ಮಾಡಬೇಕು ಅಂತ ನನಗೆ ಆಸೆ. ಆಸೆದಿಂದ ನನಗೆ ಟಿಕೆಟ್ ಕೊಟ್ಟರೆ ಪಾರ್ಟಿ ಗೌರವನೂ ಉಳಿಸ್ತೀನಿ, ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬ್ರ ಗೌರವನೂ ಉಳಿಸ್ತೀನಿ. ದಯವಿಟ್ಟು ದಯವಿಟ್ಟು ನನಗೆ ಈ ಸಲ ಒಂದು ಅವಕಾಶ ಕೊಡಿ ಅಂತ ನಾನು ಕೇಳ್ಕೊಂಡು ಅವ್ರ ಮನವಿ ಮಾಡಿ, ನಾನು ತಪ್ಪು ಮಾಡಿರೋದು, ಪಾರ್ಟಿ ಬಿಟ್ಟು ಇಂಡಿಪೆಂಡೆಂಟಾಗಿ ಹೋಗಿರೋದು ಅದು ನನ್ನಿಂದ ತಪ್ಪಾಗಿದೆ. ಅದನ್ನು ಎಲ್ಲ ಪಾರ್ಟಿ ವರ್ಕರು ಮತ್ತು MLA, ಎಲ್ಲ ಪಾರ್ಟಿ MLAಗಳು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರು ನನಗೆ ಕ್ಷಮಿಸಿ ಈ ಸಲ ಒಂದು ಅವಕಾಶ ಮಾಡಿಕೊಟ್ರೆ ನಾನು ಈ ಬ್ಯಾಂಗ್ಳೂರು ಸೆಂಟ್ರಲ್ಲಿ ಗೆದ್ದು ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಅಣ್ಣ ತಮ್ಮಂದರು, ಅಕ್ಕ ತಂಗಿಗಳು, ತಾಯಿ ತಂದೆಗಳು ನನಗೆ ಎಲ್ಲರೂ ಬಂದು, ನನಗೆ ಇದರಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ, ಕಂಟೆಸ್ಟ್ ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ. ನಿನ್ನೆವರೆಗೂ ಎಲ್ಲ ಬಂದು ಒತ್ತಾಯ ಮಾಡಿದ್ದಾರೆ. ಎಲ್ಲ ಬಂದು ನಾವೆಲ್ಲ ಇದ್ದೀವಿ, ನಾವು ಗೆದ್ದು ಕರ್ಕೊಂಡು ಬರ್ತೀವಿ ನಿಮಗೆ ಅಂತ ಅವರೆಲ್ಲ ನನ್ನ ಮೇಲೆ ಒಂದು ಆಸೆ, ಒಂದು ಪ್ರೀತಿ ಇಟ್ಕೊಂಡಿದ್ದಾರೆ. ಆದ್ದರಿಂದ ನಮ್ಮ ಅಕ್ಕ ತಂಗಿಗಳಿಗೆ, ಅವ್ರಿಗೆ ನನ್ನ ಕರೆದು ನನಗೆ ಇಷ್ಟು ಗೌರವ ಕೊಟ್ಟಿರೋರಿಗೆ ಅವ್ರಿಗೂ ಧನ್ಯವಾದಗಳು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ದಯವಿಟ್ಟು ದಯವಿಟ್ಟು ಲಾಸ್ಟ್ ಟೈಮ್ ಮಾಡಿದ್ದು ನನಗೆ MLA ಎಲೆಕ್ಷನಲ್ಲಿ ಮಾಡಿದ ತಪ್ಪು ದಯವಿಟ್ಟು ಮಾಡಬೇಡಿ, ನನಗೆ ಟಿಕೆಟ್ ಕೊಡಿ, ನಾನು ಗೆದ್ದು ಬರ್ತೀನಿ ಅಂತ ಮನವಿ ಮಾಡಿ, ರಿಕ್ವೆಸ್ಟ್ ಮಾಡಿ, ಮನವಿ ಮಾಡಿ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲ, ಇನ್ ಕೇಸ್ ಕೊಟ್ಟಿಲ್ಲ ಅಂದರೆ ಜನ ಏನು ತೀರ್ಮಾನ ಮಾಡ್ತಾರೆ, ಜನರ ಪರವಾಗಿ ಹೋಗ್ತೀನಿ ಅಂತ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್ ಪಾರ್ಟಿ. ನಮಸ್ಕಾರ.